ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಶುಭ ಭಾನುವಾರ. ತಂದೆ ತಾಯಿ ಸ್ವರೂಪರಾದ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಸೆವೆಂತ್ ಪೇ ಕಮಿಷನ್ನಲ್ಲಿ ಪಿಂಚಣಿ ಎಷ್ಟು ಹೆಚ್ಚಳ ಆಗಿದೆ, ಹೊಸ ಪಿಂಚಣಿ ಎಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ಲೆಕ್ಕಾಚಾರದ ಮಾಹಿತಿಯನ್ನು ನಿಮಗಾಗಿ ತಂದಿದ್ದೀನಿ. ಇದೊಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಇದನ್ನು ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ. Fifty eight point five percent plus ten percent ಎಷ್ಟಾಗತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ, ಜಾಯ್ನ್ ಆಗಿ. ಆತ್ಮೀಯ ಪಿಂಚಣಿದಾರರೇ, ನಿಮ್ಮೆಲ್ಲರ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಸೆವೆಂತ್ ಪೇ ಕಮಿಷನ್ನ ರಿಪೋರ್ಟನ್ನು ಇಂಪ್ಲಿಮೆಂಟ್ ಮಾಡಿದೆ. ಈ ಸೆವೆಂತ್ pay commission report ಇಂಪ್ಲಿಮೆಂಟಲ್ಲಿ ಪಿಂಚಣಿದಾರರ ಪಿಂಚಣಿ ಎಷ್ಟು ಹೆಚ್ಚಳ ಆಗಿದೆ, ಕುಟುಂಬ ಪಿಂಚಣಿ ಎಷ್ಟು ಹೆಚ್ಚಳ ಆಗಿದೆ, ಸರ್ಕಾರಿ ನೌಕರರಿಗೆ ಏನು ಲಾಭ, ಹೊಸ ಪಿಂಚಣಿ ಬೇಸಿಕ್ ಪಿಂಚಣಿ ಎಷ್ಟು ಹೆಚ್ಚಳ ಆಗ್ಬೋದು, fifty eight point five percent ಹಾಗೂ ಟೆನ್ ಪರ್ಸೆಂಟ್ ಲೆಕ್ಕಾಚಾರ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ನೋಡೋದಾದರೆ, ಸ್ನೇಹಿತರೆ, ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದ ಮೂಲ ನಿವೃತ್ತಿ ವೇತನ ಎರಡು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂತೆ ಮೂವತ್ತೊಂದು ಪರ್ಸೆಂಟ್ ಡಿ ಎ ಹಾಗೂ ದಿನಾಂಕ ಒಂದು ಏಳು ಇಪ್ಪತ್ತೆರಡರಲ್ಲಿ ಇದ್ದಂತೆ ಮೂಲ ವೇತನಕ್ಕೆ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟನ್ನು ಸೇರಿಸಿ ಈ ನಿವೃತ್ತಿ ವೇತನದ ಲೆಕ್ಕಾಚಾರ ಮಾಡ್ತೀವಿ. ಇಲ್ಲಿ ನೋಡಿ.
ಆತ್ಮೀಯ ಪಿಂಚಣಿದಾರರೇ, ಸೆವೆಂತ್ ಪೇ ಕಮಿಷನ್ನ ರಿಪೋರ್ಟು ಇಂಪ್ಲಿಮೆಂಟ್ ಆಗಿದೆ. ಈ ಇಂಪ್ಲಿಮೆಂಟ್ ಆದಾಗ ಸರ್ಕಾರಿ ನೌಕರರ ಪಿಂಚಣಿ ಯಾವ ರೀತಿ ಲೆಕ್ಕಾಚಾರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಸೆವೆಂತ್ ಪೇ ಕಮಿಷನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಕಾಲ್ಪನಿಕವಾಗಿ ಜಾರಿಯಾಗಿದೆ. ಅಂದರೆ ನಿಮ್ಮ ಪೆನ್ಷನ್ ಫಿಕ್ಸ್ ಮಾಡೋದು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮೊದಲು ನಿವೃತ್ತರಾದವರಿಗೆ, retired ಆದವರಿಗೆ ಯಾವ ರೀತಿ ಪಿಂಚಣಿ ಲೆಕ್ಕಾಚಾರವನ್ನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳೋದಾದರೆ, ನಿಮ್ಮ ಮೂಲ ವೇತನ ಒಂದು ಉದಾಹರಣೆ ತಗೊಂಡಿದ್ದೀನಿ. ಮೂಲ ವೇತನ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ ಇತ್ತು ಅಂದ್ಕೊಳ್ಳಿ. ಅದಕ್ಕೆ ಮೂವತ್ತ ಒಂದು ಪರ್ಸೆಂಟು ಡಿ ಎ ಎಷ್ಟು? ಮೂವತ್ತೊಂದು ಪರ್ಸೆಂಟ್ ಡಿ ಎ ಎಷ್ಟಾಗತ್ತೆ? ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ರೂಪಾಯಿ ಆಗತ್ತೆ. ಅದನ್ನು ಹೇಗೆ ಕಂಡುಹಿಡಿಯೋದು ಅಂದರೆ, ಮೂವತ್ತೊಂದು is equal to hundred ಮೂವತ್ತೊಂದು ಸಾವಿರದ ಐನೂರಿಂದ ಗುಣಿಸಿದ್ರೆ ನಿಮಗೆ ಈ ಮೊತ್ತ ಬರುತ್ತೆ, ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ರೂಪಾಯಿ ಬರುತ್ತೆ. ನಮಗೆ ಫಿಟ್ಮೆಂಟ್ ಘೋಷಣೆ ಮಾಡಿದೆಷ್ಟು? Twenty seven point five percent. ಆ twenty five point twenty seven point five ಪರ್ಸೆಂಟಿಗೆ ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ನಮಗೆ ನಿಮ್ಮ ಈ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ ಬೇಸಿಕ್ಕಿಗೆ ಎಂಟು ಸಾವಿರದ ಆರುನೂರ ಅರವತ್ತ ಮೂರು ರೂಪಾಯಿ ಬರುತ್ತೆ ಟೋಟಲ್. ಒಟ್ಟು ಪಿಂಚಣಿ ನಿಮ್ಮದು ಬೇಸಿಕ್, ಒಟ್ಟು ಬೇಸಿಕ್ ಪಿಂಚಣಿ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ ಇರೋರಿಗೆ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ ಆಗತ್ತೆ. ಅಂದರೆ ನೆಕ್ಸ್ಟ್ ಇದಕ್ಕೆ ಸೇರಿಸ್ಕೊಂತಾರೆ ನಿಮಗೆ ಐವತ್ತು ಸಾವಿರ ರೂಪಾಯಿಗೆ ನಿಮ್ಮ ಪಿಂಚಣಿ ಬೇಸಿಕ್ ಫಿಕ್ಸ್ ಆಗತ್ತೆ. ಅದೇ ರೀತಿ ಸರ್ಕಾರ ಹತ್ತು ಪರ್ಸೆಂಟ್ ಹೆಚ್ಚುವರಿ ಪಿಂಚಣಿಯನ್ನ ಯಾರಿಗೆ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಕೊಡಬೇಕು ಅಂತ ಹೇಳಿತ್ತು. ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಅದ್ರ ಲೆಕ್ಕಾಚಾರ ಮಾಡೋದಾದ್ರೆ ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಆಗತ್ತೆ. ಹತ್ತು ಇಲ್ಲಿ ಯಾವ ರೀತಿ ಲೆಕ್ಕಾಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದೀನಿ. ನೀವು ಬಾಕ್ಸ್ ಕಂಡಾಗ ನಿಮಗೆ ಸಿಗತ್ತೆ. ಎಷ್ಟು ಗುಣಿಸ್ಕೊಂಡಾಗ ಮೂವತ್ತೊಂದು ಸಾವಿರದ ನೂರ ಐವತ್ತು ರೂಪಾಯಿ ಆಗತ್ತೆ ಟೋಟಲ್ಲು. ಇದು ಎಪ್ಪತ್ತು ವರ್ಷದ ಒಳಗಿನವರಿಗೆ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ ಹೊಸ ಪೆನ್ಷನ್ ಆಗತ್ತೆ. ಅದೇ ನಿಮಗೆ ಎಪ್ಪತ್ತು ವರ್ಷದ ಮೇಲ್ಪಟ್ಟವರು ಏನಿದಾರಲ್ಲ ಅವರಿಗೆ ಈ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ ಜೊತೆಗೆ ಹೆಚ್ಚುವರಿಯಾಗಿ ಹತ್ತು ಪರ್ಸೆಂಟ್ ಅಂದಾಗ ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಟೋಟಲ್ ನಿಮ್ಮ ವೇತನ ಎಷ್ಟಾಗತ್ತೆ ನೋಡಿ, ಐವತ್ತ ಮೂರು ಸಾವಿರದ ಎಪ್ಪತ್ತ ಎಂಟು ರೂಪಾಯಿ ಆಗತ್ತೆ. ಅಂದ್ರೆ ಬೇಸಿಕ್ ಪೆನ್ಷನ್ನು ನಿಮ್ದು ಐವತ್ಮೂರು ಸಾವಿರದ ಎಪ್ಪತ್ತೆಂಟು ರೂಪಾಯಿ ಆಯಿತು. ಇದು ಈ ಮೊತ್ತಕ್ಕೆ ಚಾಲ್ತಿ ಇರುವಂತ ಡಿ ಎ ಅನ್ನ ಸೇರಿಸಿ ಲೆಕ್ಕಾಚಾರ ಮಾಡ್ಕೊಂಡ್ರೆ ನಿಮ್ಮ ಒಟ್ಟು ಪಿಂಚಣಿ ಪೆನ್ಷನ್ ಎಷ್ಟು ಅಂತ ಸಿಗತ್ತೆ. ಇದು ಪಿಂಚಣಿ ಲೆಕ್ಕಾಚಾರ. ಈ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಚಾರ್ಟ್ ಅನ್ನು ಕೂಡ ಸಿದ್ಧಪಡಿಸ್ತಾ ಇದ್ದೀನಿ. ಅದು ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ವಿವರವಾಗಿ ಹೇಳ್ತೀನಿ ಸ್ನೇಹಿತರೆ. ನಿಮ್ಮ ಬೇಸಿಕ್ ಏನಿದೆ, ಪಿಂಚಣಿ ಬೇಸಿಕ್ ಇದೆ, ಇದೇ ಸೂತ್ರದ ಅಡಿಯಲ್ಲಿ ನೀವು ಲೆಕ್ಕಾಚಾರ ಮಾಡ್ಕೊಂಡಾಗ ನಿಮ್ಮ ಹೊಸ ಪಿಂಚಣಿ ಬೇಸಿಕ್ ಸಿಗತ್ತೆ. ಅದಕ್ಕೆ ಡಿ ಎನ ಆ್ಯಡ್ ಮಾಡ್ಕೊಂಡು ಇದು ಮಾಡಬೇಕು. ಎಪ್ಪತ್ತು ವರ್ಷದ ಮೇಲ್ಪಟ್ಟವರಿಗೆ ಹೆಚ್ಚುವರಿಯಾಗಿ ಸಿಗತ್ತೆ, ಅದು ಅವರು ಕೂಡ ಕ್ಯಾಲ್ಕುಲೇಷನ್ ಮಾಡ್ಬೋದು. ನಿಮ್ಮ ಎಲ್ಲರ ಪಿಂಚಣಿ ಕ್ಯಾಲ್ಕುಲೇಷನ್ ಅನ್ನ ಮತ್ತೊಮ್ಮೆ ಮಾಡಿ ನಿಮಗೆ ಪ್ರಸ್ತುತಪಡಿಸ್ತೀನಿ. ಇದರಲ್ಲಿ ಏನಾದರೂ ಕನ್ಫ್ಯೂಸ್ ಇದ್ರೆ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳ್ಬೋದು, ಅದಕ್ಕೆ ನಾನು ಉತ್ತರವನ್ನು ಕೊಡ್ತಾ ಹೋಗ್ತೀನಿ.
ನಿವೃತ್ತ ಪಿಂಚಣಿದಾರರು, ನಿವೃತ್ತ ನೌಕರರಿಗೆ ಯಾವ ರೀತಿಯಲ್ಲಿ ಪಿಂಚಣಿ ಲೆಕ್ಕಾಚಾರ ಮಾಡ್ತಾರೆ, ಹೆಚ್ಚುವರಿ ಪಿಂಚಣಿಯನ್ನು ಎಷ್ಟು ಸಿಗತ್ತೆ, ಎಪ್ಪತ್ತು ವರ್ಷದ ಒಳಗಡೆ ಇರುವಂಥ ನೌಕರರಿಗೆ ಎಷ್ಟು ಪಿಂಚಣಿ ಸಿಗತ್ತೆ, ಎಪ್ಪತ್ತು ವರ್ಷದ ಮೇಲ್ಪಟ್ಟ ಪಿಂಚಣಿದಾರರಿಗೆ ಎಷ್ಟು ಪಿಂಚಣಿ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ನೋಡಿದ್ರಿ. ಅದೇ ರೀತಿ ಸೆವೆಂತ್ ಪೇ ಕಮಿಷನ್ನಲ್ಲಿ ಸರ್ಕಾರಿ ನೌಕರರಿಗೆ ಬೇರೆ ಏನು ಸಿಹಿ ಸುದ್ದಿ ಸಿಕ್ಕಿದೆ, ಏಜ್ ಬೇಸ್ಡ್ pension ಪ್ಲಾನ್ನಲ್ಲಿ ನಾವು ಏನೇನು ಬೇಡಿಕೆಯನ್ನು ಇಟ್ಟಿದ್ದು, ಸರ್ಕಾರ ಯಾವ ಬೇಡಿಕೆಯನ್ನು ಈಡೇರಿಸಿದೆ ಅಂತ ನೋಡೋದಾದರೆ, ನಾವು ಇಪ್ಪತ್ತು ಪರ್ಸೆಂಟು ಎಪ್ಪತ್ತೈದು ವರ್ಷದಿಂದ ಎಂಬತ್ತು ವರ್ಷದವರಿಗೆ ಇಪ್ಪತ್ತು ಪರ್ಸೆಂಟು ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂಡಿದ್ದು. ಎಂಬತ್ತೈದರಿಂದ ತೊಂಬತ್ತು ಏಜ್ನವರಿಗೆ ಮೂವತ್ತು ಪರ್ಸೆಂಟ್ ಹೆಚ್ಚುವರಿಯಾಗಿ ಕೊಡಬೇಕು. ತೊಂಬತ್ತರಿಂದ ತೊಂಬತ್ತೈದರವರಿಗೆ ನಲವತ್ತು ಪರ್ಸೆಂಟ್ ಕೊಡಬೇಕು. ತೊಂಬತ್ತೈದು ವರ್ಷದಿಂದ ನೂರು ವರ್ಷದಲ್ಲಿರೋರಿಗೆ ಐವತ್ತು ಪರ್ಸೆಂಟ್ ಎಕ್ಸ್ಟ್ರಾ ಪೆನ್ಷನ್ ಕೊಡಬೇಕು. ನೂರು ವರ್ಷದ ಮೇಲ್ಪಟ್ಟವರಿಗೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಂತ ಕೇಳ್ಕೊಂಡಿದ್ದು. ಇದೇ ರೀತಿ ಕೇಂದ್ರ ಸರ್ಕಾರದಲ್ಲಿ ಕೂಡ ಹೆಚ್ಚುವರಿ ಪೇ ವೇತನ ಮೂಲ ವೇತನದಲ್ಲಿ ಶೇಕಡ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ನೂರು ಅನುಕ್ರಮವಾಗಿ ಎಂಬತ್ತೈದರಿಂದ ಎಂಬತ್ತರಿಂದ ಎಂಬತ್ತೈದು, ಎಂಬತ್ತೈದರಿಂದ ತೊಂಬತ್ತು, ತೊಂಬತ್ತರಿಂದ ತೊಂಬತ್ತೈದು ಹಾಗೂ ತೊಂಬತ್ತೈದರಿಂದ ನೂರರವರೆಗೆ ನೀಡಲಾಗಿತ್ತು. ಇದೇ ರೀತಿ ಕರ್ನಾಟಕ ಸರ್ಕಾರ ಕೂಡ ವೇತನ ಆಯೋಗದಲ್ಲಿ ನಮಗೆ ಇದೇ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ಕೇಳ್ಕೊಂಡಿದ್ದು. ಬಟ್ಟು ವೇತನ ಆಯೋಗ ಶಿಫಾರಸು ಮಾಡಿರೋದು ಎಪ್ಪತ್ತರಿಂದ ಎಂಬತ್ತು ವಯಸ್ಸಿನ ಇರೋಂಥ ನಿವೃತ್ತ ನೌಕರರಿಗೆ ಹತ್ತು ಪರ್ಸೆಂಟು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಅಭಿಪ್ರಾಯಪಟ್ಟಿದೆ. ಈ ಹತ್ತು ಪರ್ಸೆಂಟಿಂದ ನಮ್ಮ ಈಗ ಪಡೀತಿರೋಂಥ ನಿವೃತ್ತಿ ವೇತನ ಹಾಗೂ ಹೊಸ ನಿವೃತ್ತಿ ವೇತನದಲ್ಲಿ ನಿಮಗೆ ಹತ್ತು ಪರ್ಸೆಂಟು ಬೇರೆಯವರು ನಿವೃತ್ತಿ ವೇತನ ಏನು ಪಡೀತಾರೋ ಅವ್ರಿಗಿಂತ ಹತ್ತು ಪರ್ಸೆಂಟ್ ಹೆಚ್ಚಿಗೆ ನಿವೃತ್ತಿ ವೇತನ ಪಡೆಯುತ್ತೆ. ಅದೇ ರೀತಿ ನಿಮಗೆ ಆಗಿ ಯಾವ್ಯಾವ ಒಂದರಿಂದ ಆರನೇ ವೇತನ ಆಯೋಗದವರೆಗೆ ಕನಿಷ್ಠ ನಿವೃತ್ತಿ ವೇತನ ಎಷ್ಟಿತ್ತು, ಗರಿಷ್ಠ ನಿವೃತ್ತಿ ವೇತನ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ಪಟ್ಟಿಯನ್ನು ಕೊಟ್ಟಿದ್ದೀನಿ. ಅದೇ ರೀತಿ ಕುಟುಂಬ ನಿವೃತ್ತಿ ವೇತನದ ಪಟ್ಟಿಯನ್ನು ಕೂಡ ತಮಗೆ ಕೊಟ್ಟಿದ್ದೀನಿ, ಪರಿಶೀಲನೆ ಮಾಡ್ಬೋದು. ಏನೇ ಆದರೂ ಈ ದೇಶದ ನಿರ್ಮಾತೃಗಳು, ದೇಶಕ್ಕಾಗಿ ದುಡಿದವರು, ದೇಶ ಕಟ್ಟೋದಕ್ಕಾಗಿ ದುಡಿದಂಥ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಸೆವೆಂತ್ ಪೇ ಕಮಿಷನ್ನಲ್ಲಿ ಇನ್ನೂ ಹೆಚ್ಚಿನ ಲಾಭಗಳು ಸಿಗಬೇಕಿತ್ತು. ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್, ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿ ಮಾಡಬೇಕಿತ್ತು ಅಂತ ಕೇಳ್ಕೊಂತ, ಯಾರ್ಯಾರು ಪೆನ್ಷನ್ನು ಎಷ್ಟೆಷ್ಟು ಹೆಚ್ಚಳ ಆಗಿದೆ ಎಂಬ ಪಟ್ಟಿಯನ್ನು ಮುಂದಿನ ವಿಡಿಯೋದಲ್ಲಿ ಹಾಜರುಪಡಿಸ್ತೀನಿ. ಸ್ನೇಹಿತರೆ, ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವಂಥ ಉತ್ತಮ ವೇದಿಕೆ ಈ ಚಾನಲ್ಲು. ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್.